ಸಿದ್ಧಗಂಗಾ ಮಠದಿಂದ ಬಿಸಿಎಂ ಹಾಸ್ಟೆಲ್ಗಳಿಗೆ ಅಕ್ಕಿ ಸಾಲ ಕೇಸ್. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ತಲೆದಂಡ. ಅಧಿಕಾರಿ ಗೀತಮ್ಮ ಅಮಾನತು ಮಾಡಿ ದಯಾನಂದ್ ಆದೇಶ. ರಂಗೇರ್ತಾ ಇದೆ ಬಳ್ಳಾರಿ ಲೋಕಸಭಾ ಚುನಾವಣಾ ಅಖಾಡ. ಕಾಂಗ್ರೆಸ್ನಲ್ಲಿ ಹೆಚ್ಚಿದ ಟಿಕೆಟ್ ಆಕಾಂಕ್ಷಿಗಳ ಪೈಪೋಟಿ. ಸಚಿವ ಕೆಎನ್ ರಾಜಣ್ಣ ಪುತ್ರ ರಾಜೇಂದ್ರ ಹೆಸರು ಅಖಾಡಕ್ಕೆ. ರಾಷ್ಟ್ರ ರಾಜಧಾನಿಯಲ್ಲಿ ಜೋರಾಯ್ತು ರೈತರ ಕಿಚ್ಚು. ಅನ್ನದಾತರನ್ನ ತಡೆಯೋದಕ್ಕೆ ಟಿಕ್ರಿ ಗಡಿಯಲ್ಲಿ ಬಿಗಿ ಬಂದೋಬಸ್ತ್. ರೈತರ ಬೇಡಿಕೆ ಈಡೇರಿಸಬೇಕು ಎಂದ ಸರ್ವಾನ್ ಸಿಂಗ್. ಬೆಂಗಳೂರಿನಲ್ಲಿ ಆಕ್ಟಿವ್ ಆಗಿದೆ ಹೊಸ ಕಳ್ಳರ ಗ್ಯಾಂಗ್. ಮಹಿಳೆಯರ ರೀತಿಯಲ್ಲಿ ಚೂಡಿ ಧರಿಸಿ ಕಳ್ಳತನ. ಖತರ್ನಾಕ್ ಕಳ್ಳನ ಚಲನ ವಲನ ಸಿಸಿಟಿವಿಯಲ್ಲಿ ಸೆರೆ. ಅರವತ್ತು ವರ್ಷಗಳಿಂದ ಮೂರ್ತಿ ಕೆತ್ತನೆ ಕಾರ್ಯ. ಸರ್ಕಾರ ಸಹಾಯಧನ ನೀಡಿಲ್ಲ ಅಂತ ಅಳಲು. ರಾಯಚೂರಿನ ಬ್ರಹ್ಮಯ್ಯ ಫ್ಯಾಮಿಲಿಗೆ ಬೇಕಿದೆ ಸಹಾಯ ಹಸ್ತ.